ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka ಚಾನಲ್ಗೆ ಸ್ವಾಗತ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಾವು ಹಾಕೋ ನೆಕ್ಸ್ಟ್ ವಿಡಿಯೋ ಇದೆಯಲ್ಲ, ಅದು ಎಲ್ಲರಿಗಿಂತ ಮುಂಚೆ ನಿಮಗೆ ಬರುತ್ತೆ. ನೀವು ಮೊದಲು ನೋಡಬಹುದು, ನೀವು ಒಳ್ಳೆ ಮಾರ್ಕ್ಸ್ಗಳನ್ನ ಕೂಡ ತೆಗೆದುಕೊಳ್ಳಬಹುದು. ಅದೇ ರೀತಿ ನಾವು ಎಲ್ಲ ರೀತಿಯ ಹೋಮ್ವರ್ಕ್ಗಳ ಪ್ರಶ್ನೋತ್ತರಗಳನ್ನು ಕೂಡ ಹಾಕ್ತೀವಿ. ಸುಮೇರು, ಸುವೇಗ, ರೇನ್ಬೋ ಎಲ್ಲ ತರಗತಿಗಳ ಉತ್ತರಗಳನ್ನು ಕೂಡ ಹಾಕ್ತೀವಿ. ಅದಕ್ಕೋಸ್ಕರ ನೀವೇನ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ SHARE ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಕೂಡ ಮಾಡಿರಿ. ನಾವಿವತ್ತು ನೋಡ್ತಾ ಇದ್ದೀವಿ ಫಿಫ್ತ್ ಸ್ಟ್ಯಾಂಡರ್ಡ್ ರೇನ್ಬೋನಲ್ಲಿ ಪಾರ್ಟ್ ಟೂನಲ್ಲಿ micro test two. Answer all the questions. First one, name the young ones of the following animals. A lion cub, B elephant calf, C cow calf, D dog puppy, E cat kitten. <clears throat> Second one, name any four domestic animals: cow, dog, cat, sheep. Third one, describe a cat in thirty words. ಅಂದ್ರೆ ಇಲ್ಲಿ ಏನ್ ಹೇಳಿದ್ದಾರೆ, ನೀವು ಕ್ಯಾಟ್ ಬಗ್ಗೆ ಒಂದು ಮೂವತ್ತು ವರ್ಡ್ಗಳನ್ನ ಅಂದ್ರೆ ಮೂವತ್ತು ಶಬ್ದದಲ್ಲಿ ಬರೆಯಿರಿ ಅಂತ ಹೇಳಿದ್ದಾರೆ. Cat is a domestic animal. It has a furry skin. It meows when it feels hungry. It drinks milk and rice. Drink it drinks milk and eat rice. The baby cat is called as kitten. It catches mice. ಆಯ್ತಲ್ವಾ? ಸೊ ಇದು ಮೂರನೇದು. ಅದೇ ರೀತಿ ನೀವಿನ್ನು ನಾಲ್ಕನೇದು ನೋಡಬಹುದು. Fourth one, fill in the blanks in the following sentences using the words given in the box. Box ನಲ್ಲಿ ಒಂದಿಷ್ಟು ವರ್ಡ್ಗಳನ್ನ ಕೊಟ್ಟಿದ್ದಾರೆ, ಅವುಗಳನ್ನ ನಾವು ಬಿಟ್ಟ ಸ್ಥಳಗಳಲ್ಲಿ ಹಾಕಬೇಕು. ಆಯ್ತಾ? ಯಾವ್ಯಾವ್ದಿದೆ? Play ground, school, hundred, teachers, love. ಐತಲ್ವಾ? ಐದು ವರ್ಡ್ಸ್ ಕೊಟ್ಟಿದ್ದಾರೆ, ಆ ಐದು ವರ್ಡ್ಸ್ ಗಳನ್ನ ಇಲ್ಲಿ ಯೂಸ್ ಮಾಡಬೇಕು. This is my school. It has a big play ground. ಬಿಟ್ಟ ಸ್ಥಳದಲ್ಲಿ ಪ್ಲೇ ಗ್ರೌಂಡ್ ತುಂಬಿ. There are six teachers and one hundred students. I love my school. ಐತಲ್ವಾ? So ಇಲ್ಲಿಗೆ ನಿಮ್ಮ ಮೈಕ್ರೋ ಟೆಸ್ಟ್ ಎರಡು ಮುಗಿದಿರುತ್ತದೆ. ಸೊ ನೀವು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯ್ತಾ? ಯಾಕಂದ್ರೆ ನಾವು ಹಾಕೋ ನೆಕ್ಸ್ಟ್ ವಿಡಿಯೋ ಯಾವ್ದಿದೆ, ನಾವು ನೆಕ್ಸ್ಟ್ ಈ ಪಾಠವನ್ನ ಹಾಕ್ತೀವಿ, ಫೋರ್ತ್ ಒನ್ ಇಂಡಿಯನ್ ಫೆಸ್ಟಿವಲ್. ಅದಕ್ಕೋಸ್ಕರ ನೀವೇನ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾಕಂದ್ರೆ ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳನ್ನ ಹಾಕ್ತೀವಿ. ಅದೇ ರೀತಿ ಹೋಮ್ವರ್ಕ್ ಸುಮೇರ ಇರಬಹುದು, ಸುಮೇರು, ಸುವೇಗ, ರೇನ್ಬೋ ಎಲ್ಲ ರೀತಿಯ ವಿಡಿಯೋಗಳನ್ನು ನಾವು ಹಾಕುತ್ತೇವೆ. ಅದೇ ರೀತಿ ವಿಜ್ಞಾನ ಮತ್ತು ಗಣಿತ ಎಲ್ಲ ಅಭ್ಯಾಸಗಳ ಪ್ರಶ್ನೋತ್ತರಗಳನ್ನು ಕೂಡ ಹಾಕುತ್ತೇವೆ. ಅದಕ್ಕೋಸ್ಕರ ನೀವೇನ್ ಮಾಡ್ಕೊಳ್ಳಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಅನ್ನು ಆನ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, SHARE ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ SHARE ಮಾಡಿರಿ. ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಆಯ್ತಾ? ಸೊ ನಾವು ಮುಂದಿನ ಕ್ಲಾಸ್ನಲ್ಲಿ ಫೋರ್ತ್ ಚಾಪ್ಟರ್ ನೋಡೋಣ, ಇಂಡಿಯನ್ ಫೆಸ್ಟಿವಲ್ಸ್.